ಬಿಹಾರ ಚುನಾವಣೆ ಅಲ್ಲಿನ ಪರಿಸ್ಥಿತಿಗಳು ಅಲ್ಲಿನ ವಿದ್ಯಮಾನಗಳು ಆಗುತ್ತೆ ಇವತ್ತು ಬಿಹಾರ ರಾಜ್ಯ ಇರ್ತಕ್ಕಂಥ ಶೇಕಡ ಇಪ್ಪತ್ತರಷ್ಟು ಜನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಂದು ವಾಸ ಮಾಡ್ತಿದ್ದಾರೆ ಯಾಕಂದ್ರೆ ಅಲ್ಲಿ ಕನಿಷ್ಠ ಪಕ್ಷ ಕೂಲಿ ಕೂಡ ಸಿಗ್ತಾ ಇದೆ ಇಂಥ ಸಂದರ್ಭದಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಂದಿಗೆ ಅಕೌಂಟ್ಗೆ ರಕ್ತ ಚೌಪ ಹಣ ಹಾಕಿದರೆ ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿನ ಹಣ ಹಾಕಿದರೆ ಯಾಕೆ ಮಾತಾಡಲಿಲ್ಲ ಎರಡನೇದಾಗಿ ಓಟ್ ಚೋರಿ ಮಾಡ್ತಾ ಅಂತ ಅಂತೇಳಿ ನಮ್ಮ ಗೌರವಾನ್ವಿತ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಸಾಹೇಬರು ಒಂದು ದೊಡ್ಡ ಆಂದೋಲನವನ್ನೇ ಮಾಡ್ತಾ ಇದ್ದೀವಿ ನಾವು ಇದು ತಾಜಾ ಉದಾಹರಣೆ ಒಂದು ಬಿಹಾರ ಚುನಾವಣೆ ಬಿಹಾರಕ್ಕೆ ನಾವು ನೋಡಿರಬೇಕು ಪ್ರಚಾರಕ್ಕೆ ಹೋದ ಸಂದರ್ಭಗಳಲ್ಲಿ ಬಿಜೆಪಿ ನಾಯಕರನ್ನ ಮಂತ್ರಿಗಳನ್ನು ಶಾಸಕರನ್ನ ಜನ ಬೀದಿ ಓಡಿಸ್ತಾ ಇದ್ದಾರೆ ಇಲ್ಲಿ ಜನಜಾಹೀರ ಇಂತಹ ಇಂಥ ಸಂದರ್ಭಗಳಲ್ಲಿ ನಿಷ್ಪಕ್ಷವಾದ ಚುನಾವಣೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅಲ್ಲಿ ಎನ್ ಡಿ ಎ ಮೈತ್ರಿ ಕೂಡ ಬರ್ತಾ ಇರಲಿಲ್ಲ ಇವತ್ತು ಒಂದು ಕಡೆ ಅವರೇ ಮಹಿಳೆಯರ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ತಲಾ ಹತ್ತು ಸಾವಿರ ರೂಪಾಯಿ ಅಂತ ಹಣ ಹಾಕಿದ್ರು ಅದು ಒಂದ್ ಕಡೆ ಮತಗಳದ ಪರಿಣಾಮ ಬಿಹಾರಲ್ಲಿ ಅವ್ರಿಗೆ ಬಿಹಾರ ಚುನಾವಣೆ ಕೂಡ ಗೊಂದಿಲ್ಲ ಆಯಾ ಪ್ರದೇಶಗಳಲ್ಲಿ ಆಂಧ್ರ ಒಂದು ಮಾದರಿ ತೆಲಂಗಾಣ ಒಂದು ಮಾದರಿ ತಮಿಳುನಾಡು ಒಂದು ಮಾದರಿ ಕೇರಳ ಒಂದು ಮಾದರಿ ಕೋಲಾರ ಜನತೆಗೆ ದಸರಾ ಒಂದು ಕೇವಲ ಐನೂರ ತೊಂಬತ್ತೊಂಬತ್ತು ಥಿಯೇಟರ್ ವಿತ್ ಡೆಕೋರೇಷನ್ ಒಂದು ಟೈಡಿ ಒಂದು ಫ್ಲವರ್ ಬಗ್ಗೆ ಇಷ್ಟು ಇರುತ್ತೆ ಸರ್ ನಮ್ಮಲ್ಲಿ ಬರ್ಡೆ ಬಿ ಎಲ್ಲ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಬ್ರೇಟ್ ಮಾಡ್ಕೋಬಹುದು ಲೊಕೇಶನ್ ಕೋಲಾರ್ ಎಂ ಜಿ ರೋಡ್ ನಿಯರ್ ಆಕ್ಸಿಸ್ ಬ್ಯಾಂಕ್ ಅಪೋಸಿಟ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಹಳ ಗಟ್ಟಿಯಾಗಿ ಬುರಾದಿಗೆ ನಿರ್ಮಾಣ ಮಾಡಿದ್ದಾರೆ ಬಿಹಾರ ಚುನಾವಣೆಯನ್ನು ಹಚ್ಚಕೊಳ್ಳೋ ಅಗತ್ಯ ಇಲ್ಲ ಅಂತ ನನ್ನ ಭಾವ பிர சந்தர கூட சண்ட ஏபி சுனாவணை ஆகி திக்குசூச்சி அந்த பி எண்ட் சுனாவணை ஆகி திக்குசூச்சி அந்த யாதாத பஞ்சாய்த்தி மெம்பர் திக்குசூச்சி அந்த நன் பிரி யாவத்த ஏக பட்சி ಸ್ವಂತ ಭಾಗದಲ್ಲಿ ಸರ್ಕಾರ ರಚನೆ ಮಾಡಿಲ್ಲ ಎರಡು ಸಾವಿರದ ಹನ್ನೊಂದು ತಗೊಂಡಾಗ ತಮಗೆ ಗೊತ್ತಿದೆ ಆಪರೇಷನ್ ಕಮಲ ಮಾಡಿ ಅವತ್ತು ಸರ್ಕಾರ ರಚನೆ ಮಾಡಿದೆ ತದನಂತರ ಹತ್ತೊಂಬತ್ತರಲ್ಲಿ ಕೂಡ ಕಾಂಗ್ರೆಸ್ನ ಹತ್ತು ಹದಿನೇಳು ಮಂದಿಯನ್ನು ಕಾಂಗ್ರೆಸ್ ಜ ಹದಿನೇಳು ಮಂದಿಯನ್ನು ತಗೊಳ್ಳೋದ್ರ ಮುಖಾಂತರ ಅವರು ಪಕ್ಷ ರಚನೆ ಮಾಡಿದ್ದಾರೆ ಅವತ್ತಾದರೂ ಕೂಡ